पुल्रोगोशрост इसलिया और केटेवल्रोटोटोब ಯಾವ ಹಾ ನಾವಿಬ್ರು ಅಣ್ತಮ್ ರೀ ಇದ್ದಂಗ ಇದ್ದೀವಿ ಯಾಕನ್ ಅಲ್ಕ ಬಂದ್ ಮಾತಾಡ್ತೀಯ ಓ ನಾವಿಬ್ರು ಅಣ್ತಂಬರ ಇದ್ದಂಗ ಇದ್ದೀವಿ ಎಷ್ಟೂರ್ ನಿಮಗೆ ಎಷ್ಟ್ ಮನೆ ಬೆಂಕಿ ಕೊಂಡಿದ್ಯಾ ನೀನು ಅಲ್ಲ ಕಳೆ ನೀನು ಟೂರ್ ಹೋಗ್ ಅಂತ ಹೇಳಿ ಅವಾಗ ಅವ ಚಿಪ್ಪೂರ್ ಹೋಗ್ತೀರಾ ಹಂಗ ಹೋಗ್ತೀಯಾ ಇಲ್ಲ ಟೂರ್ ನಿಜವಾಗ್ಲೂ ಟೂರ್ ಹೋಗ್ತೀಯ ಅಂತ ಕೇಳ್ದೆ ಅಲ್ಲ ನೀನು ಅಮ್ಮ ಆ ಹಲೋ ಹಲೋ ನಿಮ್ಮ ನೀವು ಅಪ್ಪ ಅಂಗ ನೀನು ಏನ ಗೊತ್ತಿಲ್ಲ ನಮ್ಮ ಅಮ್ಮನ್ ಕೇಳ್ಬೇಕಣ್ಣ ನಿಮ್ ಅಮ್ಮನ್ನ ನಮ್ಮ ನಮ್ಮ ಅಮ್ಮನ್ ಕೇಳ್ಬೇಕಲ್ವಾ ಅಲ್ಲ ನಮ್ಮನ್ ಯಾಕೆ ಹಾಳು ಮಾಡ್ತೀವಿ ನಮ್ಮ ನಮ್ ಸಂ ನಮ್ ಸಂಸಾರ ಯಾಕೆ ಬೆಂಕಿತ್ತೀಯ ಅಲ್ಲ ನಾವ್ ನೀನ್ ಹೇಳಿದ್ದು ನಮ್ ಮನೇಲ ಟೂರ್ ಹೋಗ್ತೀನಿ ಅಂತ ಹೇಳಿ ಅವಾಗ ಟಿಪ್ಪರ್ ಹೋಗ್ತೀನಿ ಅಂತೀಯಲ್ಲ ಅದಕ್ಕೆ ನಿಜವಾಗ್ಲೂ ಟೂರ್ ಹೋಗ್ತೀವಲ್ಲ ಅಂತ ಟಿಪ್ಪರ್ ಹೋಗ್ತೀವ ಅಂತ ಕೇಳ್ದೆ

ಸಿಕ್ಕ್ಬಿಟ್ರು ನೀನು ಅಣ್ಣಾ ಅಣ್ಣ ನಾವ್ ನಿಮ್ಮ ಅಮ್ಮನ್ ಯಾವ ಯಾವ ಏಯ್ ಇದಿಲ್ಲ ಅಲ್ಲೋ ಯಾ ಕಡೆ ಯಾ ಈ ತರ ಬೈತಿದೀಯಾ ಇಲ್ಲ ಬೋಚ ನಿನ್ ಕಾಲಿ ಬೋಚಿನ ಅಣ್ಣ ನೀನು ಕರೆಕ್ಟ್ ಆಗಿ ನೀನ್ ಮಾತಾಡೋದ್ ಕಲ್ತ್ಕೊ ನೀನು ನನ್ನ ಕರ್ಕೊಂಡ್ ಹೋಗಿದ್ದೆಲ್ಲ ಆ ತಿಪ್ಪೂರಿಂದ ಈ ಕಡೆ ಹಳ್ಳಿ ಹೋಳಿಗೆ ಬಲಗಡೆಗೆ ಹೋಗಿ ಅಲ್ಲಿ ಬೋರ್ವೆಲ್ ಐತೆ

ಏನ್ ಸಾವ್ಕಾರಿ ನೀವ್ ಹೆಂಗ್ ಅಂದ್ಬಿಟ್ರೆ ಹೆಂಗ್ ಹೇಳಿ ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ ಬೆಳ್ ಬೆಳಗ್ಗೆ ಬಂದ್ ಭಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರ ಯಾರು ಪಂಚಾಯತಿಗೆಲ್ಲ ಬಂದ್ ಕುಂತಾವ್ರೆ ಆ ನೋಡ್ರಿ ಕಡೆ ಬಂದೈತೆ ಕಡೆ ದನ ಕಟ್ ಕತ್ಕೊಂಡ್ ಹೋಗಿರೋರ್ ಬಂದವ್ರ ಈ ಕಡೆ ದನಿನವ್ರು ಬಂದವ್ರೆ ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ ನೀವ್ ಗುಬ್ಬಿ ಗೇಟಕ್ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲದಲ್ಲಿ ನ್ಯಾಯ ಆಗೋದು ತೀರ್ಮಾನ ಆಗೋದು ಆಮೇಲೆ ನ್ಯಾಯ ತೀರ್ಮಾನ ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ ನ್ಯಾಯ ಮಾಡೋರಪ್ಪ ಯಾವ್ದಾದ್ರು ಬೇರೆ ನಂಬರ್ ಮಾಡಿದ್ರ ನೋಡಿ ನೀವ್ ಯಾರು ಹೇಳಿ ಲಕ್ಷ್ಮಣ ರಾಜ ಯಾವ ಊರು ಬಳ್ಳಾಪುರ ಎಲ್ಲ ಯಾವ ಊರ ಹತ್ರ ಬರೋದೇಳಿ ರೇ ಎಲ್ಲ ರೀ ಯಾವ ಸ್ಟೇಟ್ ಅಲ್ಲಿ ಬರೋದದು ಕರ್ನಾಟಕ ಕರ್ನಾಟಕ ಮದ್ಗ ಮದ್ಲೇ ಹೇಳಕ್ಕೆ ಏನ ಅಯ್ಯೋ ನಮ್ಮನ್ ಬಾಯಿ ಏನ ಹೋಲ್ ಇಕ್ಕಂಡಿದ್ಯಾ ಮದ್ ಈಗ ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ ಆಗಲ್ವಾ ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ ಸುಮ್ನೆ ಬಾಯಿ ಏನ್ ಇಕ್ಕೊಂಡಿರ್ತೀವಿ ಹೋಲ್ಗಿ ಕಂಡಿರ್ತಿಯಾ

ನೀನು ಬರಬೇಕಾ ನೀನು ನಾವು ਔರಲ್ಲ ಕಣ್ರಿ ಬೇರೆ ಯಾರು ನಾವು ನರಸಿಂಹರಾಜು ಅಂತ ನಾವು ಸೋಮಯ್ಯ ರೆಡ್ಡಿ ಅಂತla ಸೋಮ ರೆಡ್ಡಿ ಎಲ್ಲ ನಾವು ಅಂತ ಹೇಳಬೇಕು ನೀನು ನೀನ್ ಇಷ್ಟರ ನಾವು ನಂಗ ಹೇಳ್ಕ ಬಿಡು ಕೊಟ್ರ ಒಂದೇ ಸಮಕ್ಕೆ ಮಾತಾಡ್ರಿ ನಾವು ಯಾದೋ ರಾಂಗ್ ನಂಬರಿ ಮಾಡಿದ್ರ ನೋಡಿ ಆ ಯಾದೋ ರಾಂಗ್ ನಂಬರಿ ಮಾಡಿದ್ರ ನಾವು ನ್ಯಾಯ ಮಾಡಿರಲ್ಲ ಅಯ್ಯೋ ಒಮ್ಮನ್ನ ಈ ನನ್ ಮಕಲ್ಲಿಂದಲೇ ಇತರ ನನ್ನ ಮಕಲಿ ಕೋರೋನಾ ಬಂತ ವರಿಗೋ ಅಲ್ಲವಲ್ಲ ಇವ நம்மன் அவரு தலை கடைசு தடப்பா மக வந்திர்வா நோட இச்சார மக தடப்பா ஓய சுவாமி பரமாத்மா இது கார் ಡೀಸೆಲ್ ಹಸ್ಲಾ ಇದಕ್ಕೆ ಪೆಟ್ರೋಲ್ ಹಾಕ್ಲಾ ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು ಚೆನ್ನೈಗ್ ಹೋಗ್ಬೇಕಲ್ಲ ಡೀಸೆಲ್ ಹಾಕ್ಸ್ಬಿಟ್ಟಿ ನಾವು ಪೆಟ್ರೋಲ್ ಹಾಸ್ಕೊಂಡ್ಬಿಡ್ತಿವಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಆಮೇಲೆ ಒಂದ್ ಫುಲ್ ಬ್ಯಾಗ್ ಬಟ್ಟೆ ತುಂಬಕೊಂಡ್ಬಿಟ್ಟಿ ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾರಲ್ಲಿ ಬ್ರೇಕ್ ತುಳಿಬೇಕು ಆಯ್ತಾ ಬ್ರೇಕ್ ತೊಳೆದು ಕೈಯಲ್ಲಿ ಕ್ಲಚ್ ಹಿಡಿಬೇಕು ಹೇರಿಂಗು ಕೈಲಿ ತಿರ್ಗಿಸ್ಬೇಕು ಆಯ್ತಾ ತಿರ್ಗಿಸ್ಕೊಂಡು ಹೋಗಬೇಕಾದ್ರೆ ಒಂದ್ ಅಂಶ ಬರುತ್ತೆ ಆ ಹಂಸಿಂದ ಎಡಗಡಿಕೆ ತಗೊಂಡ್ರೆ ಬುಲೆರಾಬಾದ್ ಇಂದ ತಿರ್ಗ ಮುಂದಕ್ಕೆ ಹೋದ್ರೆ ನಿಜ್ರಾಮಾಬಾದ್ ನಿಜ್ರಾಮಾಬಾದ್ ಇಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್ ಅಲಹಾಬಾದ್ ಇಂದ ಹಿಂದಕ್ಕೆ ಹೋದ್ರೆ ಜಾಂಗೀರಾಬಾದ್ ಜಹಾಂಗೀರಾಬಾದ್ ಇಂದ ಎಡಗೋದ್ರೆ ಮುದ್ರಾಬಾದ್ ಮುದ್ರಾಬಾದ್ ಇಂದ ಹಿಂದಕ್ ಬಂದ್ರೆ ಗಂಗೀರಾಬಾದ್ ಜಾಂಗೀರಾಬಾದ್ ಇಂದ ಹಿಂದಕ್ ಬಂದ್ರೆ ಸುಲಾಮಾಬಾದ್ ಆಮೇಲೆ ಬಂದ್ರೆ ನಮ್ದು ನಗರ ಆಯ್ತಾ ಆಗಿ ಅಡ್ರೆಸ್ ಗೊತ್ತಾಯ್ತಾ ನೀನು ಯಾರಿ ಮಾಡಿರೋದು ನೀನು ಆ ನಮ್ಮ ದೊಡ್ಡಪ್ಪ ನನ್ನ ದೊಡ್ಡಪ್ಪನೈತು ನನ್ನ ದೊಡ್ಡಪ್ಪ ಅಲ್ಲ ಯಾರು ಮತಿ ನೀನು ನನ್ನ ಅಸಬಾಜ ಫೋನ್ ಎತ್ಕೊಂಡು ನೋಡು ನಮ್ಮನ್ನ ಕೇ ನಮ್ಮ ದೊಡ್ಡಪ್ಪನ ಏನ ಮಾಡ್ ಸಹಾಯಕ್ಕೆ ಬಿಡೋ ಕಂಡು ಇವನು ಸಹಾಯಕ್ಕೆ ಬಿಡೋನೇ ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಮೊಬೈಲ್ ಕಿತ್ತುಕೊಂಡು ಬಿಡೋ ಇವನು ನೀನು ಯಾರು ನಮ್ಮ ದೊಡ್ಡಪ್ಪನ ಸಹಾಯಕ್ಕೆ ಬಿಡೋನೇ ಸಹಾಯಕ್ಕೆ ಬಿಡೋನೇ ಸಹಾಯಕ್ಕೆ ಬಿಡೋ ಅಂತ ಕಂಡು ನಮ್ಮ ದೊಡ್ಡಪ್ಪ ನೀವೇ ಹೇಳಿ ಹಾ ನೀವು ನಾನು ಗುಲ್ಜರಮ್ಮಾ ಅದು

ಅಣ್ಣ ಒಂದ್ ನಿಮಿಷ ತಡಿಯೋಣ ಒಂದ್ ನಿಮಿಷ ತಡೆಯೋಣ ನೀನ್ ಕಾಲ್ ಮುಗಿತೀನಿ ಫೋನ್ ಕಟ್ ಮಾಡ್ಬೇಡ ಏನ್ ಗೊತ್ತಾ ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಬರ್ತಡೆ ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ ಅಣ್ಣ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನನ್ನ ಹುಟ್ಟಿದ ಫೆಬ್ರವರಿ ಮೂವತ್ತ ತಾರೀಕು ನಂದು ಸತ್ಯ ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಅಣ್ಣ

ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ಫೆಬ್ರವರಿ ಮೂವತ್ತಿ ಹಾಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ ಇನ್ನೊಂದು ಸಕತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು ಆಯ್ತು ಬಿಟ್ಟು ಅಯ್ಯೋ ನಮ್ಮ ಆಶೀರ್ವಾದ ತಂದೆ ತಾಯಿ ಆಶೀರ್ವಾದ ಅಣ್ಣ ತಂದಿರ ಆಶೀರ್ವಾದ ಆಶೀರ್ವಾದ ನಿಮ್ಮಂತ ಆಶೀರ್ವಾದ ತಗೊಬೇಕಣ್ಣ ಯಾಕೆ ನಿಮ್ಮಂತ ರಾಶಿವಾದ ತಗೋಬೇಕ ಅಣ್ಣ ನಾವು ಏನೋ ನಮ್ಮ ರಾಶಿವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡೋ ಅಣ್ಣ ಇರ್ಲಿ ಅದೆಲ್ಲಾ ಓ ಫೆಬ್ರವರಿ ಮೂವತ್ತನೇ ತಾರೀಖು ಮಾತ್ರ ಮಿಸ್ ಮಾಡ್ಬೇಡಕ್ಕ ಅಣ್ಣ ಆಯ್ತ್ ಹೇಳಿ ಆಯ್ತು ಆಯ್ತು ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು ಓ ನಾಳೆಗ್ ಇಪ್ಪತ್ತೊಂಬತ್ತು ನಾನು ಫೆಬ್ರವರಿ ಮೂವತ್ತನೇ ತಾರೀಖು ನಾನು ಪ್ರತೀ ದಿವಸ ಆವತ್ತು ಆಯ್ತು ಸುಮ್ ಆಯ್ತು ಆಯ್ತು ಖಂಡಿತ ಬರ್ತೀನಿ ರೀ ಅಂದ್ರೆ ಆ ಯಾವ ಅಂದ್ರೆ ಪಿಲ್ಲಿಗಲ್ಲಿ पिल्ली गल्ली हाय सांगे हाय ताई 30 ते